Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಟೆಂಪಲ್ ಡಿಸೈನ್ನ ಯಾವ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಹಾಗೆಯೇ ಇವಾಗ ಟ್ರೆಂಡಿಂಗ್ ಇರೋವಂಥ ಬ್ಲೌಸ್ ಡಿಸೈನ್ ಇದು. ಸೊ ಹಾಗಾಗಿ ಇವತ್ತು ನಾನು ಅದನ್ನು ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಿಮಗೆ ಕ್ಲೋಸ್ ನೆಕ್ ಬೇಕು ಅಂದರೆ ಕ್ಲೋಸ್ ಆದರೂ ಮಾಡ್ಕೋಬೋದು, ಇಲ್ಲ ಅಂದರೆ ನಾರ್ಮಲ್ ಬ್ಲೌಸ್ ಕಟಿಂಗ್ನೇ ಮಾಡಿಕೊಂಡು ನೀವು ಅದನ್ನು ಕೂಡ ಕಟ್ ಮಾಡ್ಕೋಬೋದು. ಇವಾಗ ನಾನು ಇದರಲ್ಲಿ ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ನೀವು ಬೋಟ್ ನೆಕ್ ಅಳತೆನ ತಗೊಂಡ್ರೆ ಎರಡು ಕೂಡ ಕ್ಲೋಸ್ ನೆಕ್ಕಲ್ಲಿ ಬಂದು ಟೆಂಪಲ್ ಡಿಸೈನ್ ಬರುತ್ತೆ. ಬೋಟ್ ನೆಕ್ ತಗೊಳ್ಳಿಲ್ಲ ಅಂತಂದರೆ ನಾರ್ಮಲ್ ಬ್ಲೌಸ್ನೇ ಕಟ್ ಮಾಡ್ಕೋತಿದ್ದಾರೆ ಅಂದರೆ ನೀವು ನಾರ್ಮಲಾಗಿ ಕಟ್ ಮಾಡ್ಕೋಬೋದು. ಇವಾಗ ಡೀಪ್ ಎಷ್ಟಿದೆ ಅಷ್ಟಕ್ಕೆ ಫಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡಾದಮೇಲೆ ಒಂದು ಮೂರು ಇಂಚಷ್ಟಕ್ಕೆ ನೀವು ಮೂರು ಮೂರುವರೆ ಇಂಚ್ವರೆಗೂ ಕೂಡ ತಗೋಬೋದು. ಬಟ್ ಮೂರು ಇಂಚು ಮೂರುವರೆವರೆಗೂ ತಗೋಬೋದು. ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮೂರು ಇಂಚು ಮಾರ್ಕ್ ಮಾಡಿಕೊಂಡು ಈ ರೀತಿ ಬೋಟ್ ನೆಕ್ ಶೇಪಲ್ಲಿ ಫಸ್ಟು ಕೊಡಬೇಕು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಬೋಟ್ ನೆಕ್ ಶೇಪಲ್ಲಿ ಕೊಟ್ಟು ಈ ರೀತಿ ಸ್ಟ್ರೈಟ್ ಒಂದು ಲೈನ್ ಹಾಕೊಳ್ಳಿ ಅಷ್ಟೇ. ಇಷ್ಟು ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಿಮಗೆ ಬ್ರಾಡ್ ಬೇಕು ಅಂತಂದರೆ ಕೆಳಗಡೆ ಒಂದು ಅರ್ಧ ಇಂಚು ಅಥವಾ ಒಂದು ಇಂಚ್ವರೆಗೂ ಕೂಡ ನೀವು ಹೆಚ್ಚಿಸ್ಕೋಬೋದು. ನೋಡಿ, ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ. ನಿಮಗೆ ಕ್ಲೋಸ್ ಬೇಕು ಅಂತಂದರೆ ಮಾತ್ರ ನೀವು ಬೋಟ್ ನೆಕ್ ಅಳತೆನ ತಗೋಬೇಕಾಗತ್ತೆ. ನೀವು ನಾರ್ಮಲಾಗಿ ಬ್ಲೌಸ್ ಕಟಿಂಗ್ ಮಾಡ್ತೀರಾ ಅಂತಂದರೆ ನೀವು ಇದೇ ರೀತಿ ಕಟ್ ಮಾಡ್ಕೋಬೋದು. ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಕೂಡ ತೋರಿಸ್ತೀನಿ ಬೋಟ್ ನೆಕ್ ಬ್ಲೌಸ್ನ ತಗೊಂಡು ಟೆಂಪಲ್ ಡಿಸೈನ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ. ನೋಡಿ, ಇವಾಗ ಎಷ್ಟು ನೀಟಾಗಿ ಬಂತು ಅಲ್ವಾ. ನೀವು ನಾರ್ಮಲ್ ಬ್ಲೌಸ್ಗೆ ಕಟ್ ಮಾಡ್ತೀರಾ ಅಂತಂದರೆ ಈ ಮೆಥಡ್ನ ಯೂಸ್ ಮಾಡಿ. ನೆಕ್ ವಿಡ್ತ್ ಬಂದು ನಾನು ಇದಕ್ಕೆ ಎರಡು ಕಾಲನ್ನ ತಗೊಂಡಿದ್ದೀನಿ. ಮೂವತ್ತಾರು ಎದೆ ಸುತ್ತಳತೆ ಬ್ಲೌಸ್ ಇದು, ಹಾಗಾಗಿ ಎರಡು ಕಾಲನ್ನ ತಗೊಂಡಿದ್ದೀನಿ. ಇವಾಗ ಇದ್ರ ಸ್ಟಿಚಿಂಗ್ ವೀಡಿಯೋನ ನೋಡೋಣ ಬನ್ನಿ. ಇವಾಗ ನೋಡಿ, ಫಸ್ಟು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಒಂದು ಅರ್ಧ ಇಂಚ್ಗೆ ಫಸ್ಟು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ಕರೆಕ್ಟಾಗಿ ಈ ರೀತಿ ಗುಂಡ್ಪಿನ್ ಬೇಕಾದರೂ ಹಾಕೊಳ್ಳಿ. ನೀವು ಇಲ್ಲಿಗೆ ಗುಂಡ್ಪಿನ್ ಹಾಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಕೂರುತ್ತೆ. ಒಂದು ಕಾಲು ಇಂಚಷ್ಟು ಅಳತೆಗೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ. ಈ ರೀತಿ ಸ್ಟ್ರೈಟ್ ಇರೋ ಕಡೆ ಸ್ಟ್ರೈಟೇ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ನಾವು ಈ ರೀತಿ ಶೇಪ್ ತೆಗೆದು ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ ಮೂರು ಇಂಚ್ಗೆ, ಅಲ್ಲಿ ನೀವು ಶೇಪ್ ತೆಗ್ದೇ ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ಎಲ್ಲಿ ಕಾಲು ಇಂಚಷ್ಟು ಬಿಟ್ಟು ಸ್ಯಾರಿ ಫ್ಯಾಬ್ರಿಕ್ನ ಕಟ್ ಮಾಡ್ಕೋಬೇಕು. ಇವಾಗ ಅಲ್ಲಿ ನೋಡಿ, ನಾವು ಮೂಲೆ ಇರುತ್ತೆ ಅಲ್ವಾ, ಅಲ್ಲೆಲ್ಲ ಒಂದು ನಾಚನ್ನ ಹಾಕ್ಕೊಳ್ಳಿ. ನಾಚು ಹಾಕೊಂಡಾಗ ನಿಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇವಾಗ ಇದಾದಮೇಲೆ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದ್ರ ಮೇಲ್ಗಡೆನೆ ಒಂದು ಸ್ಟಿಚ್ನ ಹಾಕೋಬೇಕು.
ನೀವು ಕ್ಯಾನ್ವಾಸ್ನ ಯೂಸ್ ಮಾಡಿ ಕೂಡ ಈ ರೀತಿ ಟೆಂಪಲ್ ಡಿಸೈನ್ನ ಮಾಡ್ಬೋದು. ಸೊ ನಾನು ಕ್ಯಾನ್ವಾಸ್ ಯೂಸ್ ಮಾಡಿ ತೋರಿಸ್ತಾ ಇಲ್ಲ, ನಾರ್ಮಲಾಗಿ ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ತೀನಿ. ಈ ರೀತಿ ನೀವು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರೆ ಬೇಗನೆ ಸ್ಟಿಚ್ ಮಾಡ್ಕೋಬೋದು. ಹಾಗೆಯೇ ಇವಾಗ ಟ್ರೆಂಡಿಂಗ್ ಇರೋವಂಥ ಬ್ಲೌಸ್ ಡಿಸೈನ್ ಇದು, ಹಾಗಾಗಿ ಈ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಪೂರ್ತಿ ಸ್ಟಿಚ್ ಆದಮೇಲೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.